ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನೀಗ ಮುಂಜಾನೆ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತು ನಮ್ಮ ಮನೆಗೆ ಮುಂಜಾನೆಗ ಗೆಸ್ಟ್ ಬಂದ್ರೆ ಯಾರು ಏನು ಅಂತೇಳಿ ಪೂರ್ತಿ ವಿಡಿಯೋನ ನೋಡಿದಾಗ ಖಂಡಿತ ನಿಮ್ಗೆ ಗೊತ್ತಾಕೈತಿ. ಇವತ್ತಿನ ವ್ಲಾಗ ಪೂರ್ತಿ ಸ್ಕಿಪ್ ಮಾಡ್ಲಾರ್ದ ನೋಡ್ಕೊಂಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಏನೋ ಮಾಡಾಕತ್ತಿದ್ದೆ, ನಮ್ಮ ದೇವಿ ಇದ್ದಾಳೆ, ನಮ್ಮ ದೇವಿನ ವಿಡಿಯೋ ಶೂಟ್ ಮಾಡ್ಯಾಳ. ಇವರ ನೋಡ್ರಿ, ಕೆಲವ್ರಿಗೆ ಗೊತ್ತಾದರೂ ಆಗ್ಬೋದ, ಇನ್ನು ಕೆಲವ್ರಿಗೆ ಗೊತ್ತಾಗದೇ ಇರ್ಬೋದು. 3 ಇಯರ್ ಬ್ಯಾಕ್ ನಾನು ಇವರನ್ನು ಮೀಟ್ ಮಾಡಿದ್ದೆ. ಅವ್ರದ್ದು ಡೆಲಿವರಿ ಆದಾಗ ಪಾಪು ನೋಡಕ್ಕಂತೇಳಿ ಹೋಗಿದ್ದೆ ನಾನು. ಸ್ಫೂರ್ತಿ ಮತ್ತು ಅವರ ಚಿಕ್ಕಮ್ಮ ಬಂದರು ಇನ್ವಿಟೇಷನ್ ಕಾರ್ಡ್ ಕೊಡಕ್ಕಂತೇಳಿ. ಪೂರ್ತಿ ವಿಡಿಯೋನ ನೀವು ನೋಡ್ಕೊಂಬರ್ರಿ.
ನೀವು ಫಿಲ್ಟರ್ ನೀರ ಕುಡಿತೀರಿ?
ಎಲ್ಲದಕ್ಕೂ ರೇಟ್.
ಆರಾಮದಿರಿ? ಇದು ಹಾಳೆ ಒಂದು ತಗೊಂಡಿದ್ದೇವೆ. ಕಟ್ ಮಾಡ್ಕೊಳ್ಳಿ ಸ್ಫೂರ್ತಿ ಒಂದು ಕಾರ್ನ ತಿಂತೀರಿ. ಅಂದ್ರೆ ಹುಳಿ ಹುಳಿ ಇಲ್ಲ ಒಂಚೂರು. ಹೌದಾ? ಜರ್ನಿ ಮಾಡಿ ಒಂದು ತಿನ್ನಕ್ಕೆ ಮಸ್ತ್ ಇತ್ತು. ಹುಳಿ ಇಲ್ಲ ಒಂದು ಇಟು. ಈ ಸಲ ಕಾಯಿ ಭಾಳ ಆಗ್ಲಿಲ್ಲ, ಬಂದವ್ರಿಗೆಲ್ಲ ಕಾಯೆಲ್ಲ ಭಾಳ ಆಗಿತ್ತ, ಹೂವೆಲ್ಲ ಉದುರಿದು. ಕವರ್ನಾಗ ಹಾಕೊಂಡೆ. ಇಲ್ಲ, ಬರೀ ಊರು ಊರು ಅಡ್ಡಾಡೋದಾಗೈತಿ ಆ ಕಡೆ ಈ ಕಡೆ. ಕವರ್ ತೊಗೊಂಬರಕಲ್ವಾ?
ನೀವು ಬರ್ರಿ ಬರ್ರಿ ಬರ್ರಿ, ನಿಂದ್ರ ಬರ್ರಿ, ನಿಂದ್ರ ಬರ್ರಿ 3 ನಿಮಿಷ.
ಫೋಟೋ ಹೊಡಿಯುವ.
ನಿಂದ್ರು. ಇಲ್ಲ ನೋಡ್ರಿ ಈ ಕಡೆ.
ಇದು ಅದು ಬೆಳಗ್ಲಿಲ್ಲ.
ಈಗ ಹೆಂಗೆ ಬಂದಿಲ್ಲ ಹಂಗೆ. ಈಗ ಬಂದಿಲ್ಲ, ಈಗ ಸ್ಟ್ರೇಟ್ ಏನು ರೋಡ್ ಇತ್ತಲ್ಲ, ಅದು ರಾಮದುರ್ಗ ರೋಡ್.
ಅಲ್ಲಿ ಬರೋ ಮುಂದೆ ಅವ್ರು ಹೇಳಿದ್ರಿ, ನಿಮ್ಮ ಮನೆ ನಿಮ್ ಮನಿಗ್ ಬರಾತಿ ಅಂತ ಗೊತ್ತಾಯ್ತೇನೆ ಯಾರಿಗ್ ಗೊತ್ತ್ರಿ ಅವ್ರಿಗೆ?
ಇವ ಸಣ್ಣ ಹುಡುಗನ.
ಹಾಂ ರೀ.
ನಮ್ಮ ವಿಠಲ.
ಇವ್ರ ಮನೆ ಏನ್ರಿ ಇದು?
ಹಾಂ, ಇವ್ರ ಮನೆ ಅದ.
ಹಾಂ, ಚೇಂಜ್ ಅನ್ಸಿದಾರ್ರಿ ಅಲ್ಲ ಅನ್ಸ್ತ್ ನನಗೆ.
ಇಲ್ಲಿ ವಿಠಲ್ ಅವ ಸಣ್ಣವ.
ಅವ್ನು ಹೇಳಿದಿರ ಅಲ್ಲಿ ಕಾರ್ ಬರತ್ತಪ್ಪ ಕಳಸ ಅಂತ, ಬಂತ್ ಬಂತ್ ಅಂತ ಹೇಳಿ ಊರವ್ರು.
ಅದು ಸೈಕಲ್ ಮೇಲೆ ಪಂಚರ್ ಆಗೈತೆ ಅಂತ, ಸೈಕಲ್ ತೊಗೊಂಡು ಹೋಗು ಅಂತಂದ್ಯ. ಅವ್ನು ಫೋನ್ ಹಚ್ಚಿ ಹೇಳೋಕನ ಕಾರ್ ಬಂತಿಲ್ಲ ಅಂತಂದ, ಕಳಿಸಪ್ಪ ಹಂಗಾರೆ ಅಂತ.
ಒಂಥರ ಇದು ವಾತಾವರಣ ನಮಗ್ ನೋಡಿದ್ರೆ ಅಪರೂಪ ಅನ್ಸ್ಬಿಡ್ತದ್ರಿ ಇದೆಲ್ಲ. ನಮ್ ಕಡೆ.
ಆಕಳ ಒಂಥರ ಹಿಂಡ್ ಕಟ್ಟಿವ್ರಿ ನಾವು ಅಲ್ಲಿ ಕಟ್ಟಿರ್ತೀವಲ್ರಿ ಭಾಳ.
ನೇಚರ್ ಇದು ಅನಿಸ್ತದೆ.
ಇಲ್ಲ.
ನಾವು ಒಳಗೆ ಇರಂಗಿಲ್ರಿ, ಹೊರಗೆ ಇರ್ತೀವಿ ಕಡಿಮೆ. ಸುಮ್ಮ ಹಿಂಗೆ ಯಾರು ಬಂದ್ರೆ ಅಷ್ಟೇ ಒಳಗೆ. ಆಯ್ತು.
ಸ್ಫೂರ್ತಿಯರು ಹೋದಿಂದ ನಾವು ಊರಿಗೇನೋ ಹೊಂಟಿದ್ವಿ. ಅವ್ರಿಗೆ ಹೇಳಿದ್ದೆ ನಾನು, ಅಡ್ವಾನ್ಸ್ ಒಂದಿನ ಮೊದಲು ಬರ್ತೇನೆ ಅಂತಂದಿದ್ರು. ಅವತ್ತು ಬರೋಕ್ಕಾಗಲಿಲ್ಲ ಅಂತ ಬೇರೆ ಕಡೆ ಹೋಗಿದ್ರಂತ. ಹಾಗಾಗಿ ಜಲ್ದಿ ಬರ್ರಿ, ನಾವು ಸ್ವಲ್ಪ ಬೇರೆ ಕಡೆ ಹೋಗೋದೈತೆ ಅಂತಂದು ಅಂದಿದ್ವಿ. ಹಾಗಾಗಿ ಪಾಪ ಫಸ್ಟ್ ಅವ್ರು ಇಲ್ಲಿಗೆ ಬಂದಿದ್ರು. ಅವ್ರಿಗೆ ಚಹಾ ಚುರ್ಮರಿ ಮಾಡಿದೆ. ಅವ್ರ ಅಂಟೀರು ಏನು ತಿನ್ನಲಿಲ್ಲ, ಅವ್ರು ಉಪವಾಸ ಅಂತ, ಖಾರ ಚಪಾತಿ ಏನು ತಿನ್ನಂಗಿಲ್ಲ ಅಂತ. ಮತ್ತು ಲೆಮನ್ ಜ್ಯೂಸ್ ಮಾಡಿದ್ದೆ. ಚಹಾ ಅಥವಾ ಲೆಮನ್ ಜ್ಯೂಸ್ ಏನಾದರೂ ಕೇಳಿದೆ, ಲೆಮನ್ ಜ್ಯೂಸ ಮಾಡಿದ್ದೆ. ಬ್ಯಾಸ್ಗೆ ಟೈಮ್ ಅಲ್ರಿ, ಹಾಗಾಗಿ ಅವ್ರಿಗೆ ಮತ್ತು ಅರ್ಶಿನ ಕುಂಕುಮ ಕೊಟ್ಟೆ. ಅವಾಗೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಬಂದಿರ್ತಾರಲ್ಲ ಅಪರೂಪಕ್ಕೆ ಬಂದಾಗ ಅವ್ರ ಜೊತೆ ಮಾತಾಡ್ಕೊತ ನಿಂದ್ರೋದು ಕುಂದ್ರೋದನ್ನ ಇದು ಅನ್ನಿಸ್ತೈತಿ. ನಾವು ಸುಮ್ಮನೆ ವಿಡಿಯೋ ಮಾಡ್ಕೊತ ಆ ಕಡೆನೇ ಗಮನ ಹೋಕ್ಕೈತೆ ಅಂತೇಳಿ ನಾನು ಮೊದಲು ಜಾಸ್ತಿ ಹಿಂಗೆ ಯಾರಾದರೂ ಬಂದರೆ ವಿಡಿಯೋ ಮಾಡ್ತಿದ್ದೆ. ಬಟ್ ಈಗ ನಾನು ಜಾಸ್ತಿ ಅವ್ರಿಗೆ ಟೈಮ್ ಕೊಡೋಕೆ ಇಷ್ಟಪಡ್ತೀನಿ, ವಿಡಿಯೋ ಮಾಡೋಕೆ ಇಷ್ಟಪಡೋಂಗಿಲ್ಲ. ಅವರು ಬಂದ್ರೆ ಬಂದು ಹೋಗಿದ್ದ ಖುಷಿ ಆಯ್ತು. ಭಾಳ ಸಲ ಆಗಿತ್ತು ಬರ್ಬೇಕಂತ ಅವರು ಅಂದ್ಕೊಳಕತ್ತಿದ್ರು, ಬಂದು ಬರೋಕ್ಕಾಗಿರ್ಕಿಲ್ಲ. ನಾನು ಮತ್ತೊಮ್ಮೆ ಹೋಗ್ಬೇಕಂತಂದ್ರೆ ನನಗೂ ಹೋಗೋಕ್ಕಾಗಿರ್ಕಿಲ್ಲ. ಈಗ ಸ್ಫೂರ್ತಿ ಬಂದಿದ್ದಾಳಲ್ಲ, ಅವ್ರ ತಮ್ಮರ್ದನ ಮದುವೆ ಐತಿ. ಹಾಗಾಗಿ ಮದ್ವೆ ಇನ್ವಿಟೇಷನ್ ಕಾರ್ಡ್ ಕೊಡಾಕಂತೇಳಿ ಬಂದಿದ್ದಳು. ಪಾಪ ಅವಳು ಎಲ್ಲ ಫಂಕ್ಷನ್ಗೂ ಕರಿತಾಳೆ ಕಾಲ್ ಮಾಡಿ. ನಾನು ಬ್ಯುಸಿ ಇರೋದ್ರಿ, ನಾವು ಆ ಟೈಮಲ್ಲೇ ಅಲ್ಲೇ ಇಲ್ಲೇ ಎಲ್ಲಾದರೂ ಹೋಗಿರ್ತೀವಿ, ಅಥವಾ ನಾನು ಊರಲ್ಲಿ ಇರೋಂಗಿಲ್ಲ, ಬರೀ ಹಿಂಗೆ ಆಗಿತ್ತು. ನಾನು ಫೋನ್ ಹಚ್ಚಿದಾಗ ನೀನು ಬರಲಿಲ್ಲ ಅಂದ್ರೆ ಈ ಸಲ ಮಿಸ್ ಮಾಡ್ಲಾರ್ದೆ ಬರ್ತೀನಿ. ಯಾಕಂದ್ರೆ ಒಂದು ಸಲ ಕರೆದ್ರೆ ಎರಡು ಸಲ ಕರೆದ್ರೆ ನಾವು ಇದನ್ನು ಮಾಡ್ಬೋದು, ಪದೇ ಪದೇ ಎಲ್ಲ ಫಂಕ್ಷನ್ಗೂ ಕರೆದಾಗ ನಾವು ಹೋಗಲಿಲ್ಲ ಅಂದ್ರೆ ತಪ್ಪಾಕೈತಿ. ಹಾಗಾಗಿ ನಾನು <laughs> ನೀನು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬರಲಿಲ್ಲ ಅಂದ್ರೂ ನಡಿತೈತಿ, ನಾನು ಬರ್ತೀನಿ ನಾಳೆ ಮದ್ವೆಗೆ, ಹಂಗೇನಾದರೂ ನಡಿತೈತೆ, ಹಾಗೆ ನಾ ಏನು ತಿಳ್ಕೊಳಂಗಿಲ್ಲ ಅಂತೇಳಿ ಅಂತಂದೆ. ಇಲ್ಲಳಕ್ಕ ಬರ್ತೇನೆ ಅಂತೇಳಿ ಅಂತಂದು ಪಾಪ ಮತ್ತು ಅವರು ಅವ್ರ ಅಂಟಿಯರು ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹೋದ್ರೆ ಖುಷಿ ಆಯ್ತು ನನಗೆ.
ಈಗೆಲ್ಲ ಗೊತ್ತಲ್ರಿ, ಇನ್ವಿಟೇಷನ್ ಕಾರ್ಡಿನ ಜೊತೆ ಸೀರೆ ತಿನ್ನು ಕೊಡ್ತಾರೆ. ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ನಾನು ಈಗ ನಾನು ಮತ್ತು ನಮ್ಮ ಮನೆಯವರು ಲೋಕಾಪುರಕ್ಕೆ ಹೊಂಟಿದ್ವಿ. ಬ್ಯಾಂಕಿನ ಒಂದಿಟ ಕೆಲಸ ಇತ್ತು, ಹಾಗಾಗಿ ಅವ್ರ ಜೊತೆ ಗುದ್ದಾಡ್ಕೊತ ಜಗಳ ಮಾಡ್ಕೊತ ಹೋಗೋದು ಗೊತ್ತೈತಲ್ರಿ. ಹಾಗಾಗಿ ಹಂಗೆ ಹೋಗ್ತಿರ್ತೇನೆ ನಾನು. ಹಾಕಿ ಟಾಟಾ ಬಾಯ್ ಬಾಯ್.
ಮಂದಿ ಭಾಳ ಕೂಡ್ಯಾರಲ್ಲ.
ಆ ಹುಡುಗರು ಹಾಕ ಬರ್ದಾರ, ಹುಡುಗರು ಬಸವ.
ಸೋನ ಆಡಾಕತ್ತಾನ ಹುಡುಗ.
ಹ್ಞೂ, ಅಕ್ಕಿ ಆಡಾಕತ್ತಾರ. ಏನಾರ ಅಂದಿನ?
ನೆಕ್ಸಾನ್ ನೆಕ್ಸಾನ್.
ಅಲ್ಲೇ ಕೈ ಹಾಕಕತ್ತಿ. ನಿನ್ನೆ ನಾವು ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ಅರಿಬಿ ಮತ್ತು ಕಾಯಿಪಲ್ಲೆ ಸಂತೆ ಮಾಡ್ಕೊಂಬಂದ್ರೆ ಆತಂತೇಳಿ ನಾವು ಲೋಕಾಪುರಕ್ಕೆ ಹೋಗಿದ್ವಿ. ಅಲ್ಲಿ ಬಿಸಿಲು ನೋಡಿ ನನಗಂತೂ ನಿಂದ್ರಾಕನ ಆಗಲಿಲ್ಲ. ಸಿಕ್ಕಾಪಟ್ಟೆ ಬ್ಯಾಸ್ರ ಅಂತ ಅನ್ಸಾಕತ್ತು, ತ್ರಾಸ ಅಂತ ಅನ್ಸಾಕತ್ತು. ಅರಿವಿನೂ ಬೇಡ ಕಾಯಿಪಲ್ಲೆನೂ ಬೇಡ ಅಂಥೇಳಿ ನನ್ನ ಗಂಡನ ಜೊತೆ ಜಗಳ ಮಾಡ್ಕೊಂಡು ಬಂದೆ ನಾನು. ಯಪ್ಪ, ಬಿಸಿಲು ನೋಡಿ ನನಗೆ ಏನಂದ್ರೆ ಏನೂ ತೊಗೊಳಕ್ಕಾಗಲಿಲ್ಲ ನೋಡ್ರಿ. ಇಲ್ಲೇ ಮೊಸರು ಮಾಡಿ ಫ್ರಿಜ್ ಒಳಗೆ ಇಟ್ಟಿದ್ದು ನಾನು, ಬ್ಯಾಸ್ಗೆ ಎಲ್ಲ ಹೊರಗಿಟ್ರೆ ಇದಕ್ಕೆ ಅಂತ ಹೇಳಿ. ಇದು ಪೂರ್ತಿ ತಂಪಾಗೈತಿ. ಸ್ವಲ್ಪ ಅಂದ್ರೆ ದಿನಾ ಮಜ್ಜಿಗೆ ಕಡಿಯಂಗಿಲ್ಲಲ್ಲ, ಸ್ವಲ್ಪ ಸ್ವಲ್ಪ ಹಂಗೆ ತೆಗ್ದು ತೆಗೆದು ಇಟ್ಟಿರ್ತೇನೆ ನಾನು. ಈಗ ನಿನ್ನೆನೂ ಹೆಪ್ಪಾಕೇನಿ, ನಿನ್ನಿದು ಮೊಸರು ಐತಿ, ಇದನ್ನಿಷ್ಟನ್ನು ಮೊಸರು ಹಾಕಿಡ್ಬೇಕು. ಬಿಸ್ನೀರು ಹಾಕಿದ್ರೆ ಜಲ್ದಿ ಬೆಣ್ಣೆ ಬರ್ತೈತಿ. ಬಿಸ್ನೀರು ಹಾಕಿ ಕಡದ್ವಿ ಅಂದ್ರೆ ನಾನು ನೋಡ್ತೀನಿ, ಬಿಟ್ಟು ಬಿಡ್ತೇನೆ, ಸ್ವಲ್ಪ ಕಡದು ಬಿಟ್ಟು ಬಿಡ್ತೇನೆ, ಮಧ್ಯಾಹ್ನ ಬೆಣ್ಣೆ ತೆಗಿಯಕ್ಕೆ ಬರ್ತೈತೆ ಅಂತ ಹೇಳಿ. ಸದ್ಯಕ್ಕೆ ಕಾಯಿಪಲ್ಯ ತರಬೇಕು, ಅದನ್ನು ತರಬೇಕು, ಇದನ್ನು ತರಬೇಕು, ಸ್ವಲ್ಪ ಅರಿವಿ ಬೇಕಾಗಿದ್ದು.
ಡೈಲಿ ವೇರಿಗೆ ಅರ್ಬಿ ಐತಿ ತರಬೇಕು ಅಂತೇಳಿ ಹೋದಾಕಿ ಬ್ಯಾಂಕ್ ಒಳಗೆ ಕುಂತೇನಿ. AC room ಐತಲ್ಲ, ನಂಗೆ ಯಾಕಿನ್ನೂ ಕಣ್ಣ ತೆಗಿಯೋಕ್ಕಾಗಲ್ತ, ನಿದ್ದಿನ ಬರಾಕತ್ ಬಿಟ್ಟೈತಿ. ಮತ್ತು ಈ ಕಡೆ ಅಲ್ಲಿ ಪಾಳ್ಯಕ್ಕೆ ನಿಂದಿರ್ಬೇಕಲ್ಲ, ಹಂಗಾಗಿ ಪಾಳ್ಯಕ್ಕೆ ನಿಂದ್ರಾನಂತ್ಲೇನ ಮತ್ತು ಓಕೆ ಆತು. ಬ್ಯಾಂಕ್ ಬಿಟ್ಟು ಹೊರಗೆ ಬರಾ ಅಂತಲೇ ಬಿಸಿಲು ತಡ್ಕೊಳಕ್ಕಾಗಲಿಲ್ಲ ನಂಗೆ AC ರೂಮ್ನ್ಯಾಗ. ಸ್ವಲ್ಪ ಹೊತ್ತಿದ್ದು ನಮ್ಮ ಮನೆಯವ್ರಿಗೆ ಏನು ಕಾಯಿಪಲ್ಲೆ ಬೇಡ, ಏನು ಬೇಡ, ಊರಿಗೆ ಹೋಗೋಣ ಬಾ ಮೊದಲು ಅಂತೇಳಿ ಅವ್ರನ್ನ ಊರಿಗೆ ಕರ್ಕೊಂಬಂದೆ. ಏನಂದ್ರೆ ಏನೂ ತೊಗೊಂಬರಕ್ಕಾಗಲಿಲ್ಲ ಲೋಕಾಪುರಕ್ಕೆ. ನಮ್ಮ ಮನೆಯವ್ರಿಗೆ ಹೇಳಿ ನಾನು, ಭಾಳ ಅಂದ್ರೆ ಭಾಳ ಬಿಸಿಲು ರೀ ನಮ್ಮ ಕಡೆ ಇತ್ತೀಚೆಗೆ ಅಂದ್ರೂ. ಸಂಜೆಯಿಂದ ಹೋಗೋಣ ವೆಂಕಟೇಶ, ನಂಗೆ ಒಂದಿಷ್ಟು ಅರಿವಿ ಬೇಕು, ಅರಿವಿಲ್ಲ ಅಂತೇಳಿ. ಪಾಪ ಅವ್ರು ಹೇಳಕತ್ತೆ ಎಷ್ಟು ದಿನ ಆತ, ಹೋಗಿರ್ತೀನಿ ತೊಗೋಬೇಕಂತೇಳಿ. ಆ ಬೈಕ್ ಮ್ಯಾಗ ಹೋಗಿರ್ತೀವಲ್ಲ, ಹಾಗಾಗಿ ಬಿಸಿಲು ನೋಡೇ ಓಡಿ ಬಂದ್ಬಿಡ್ದೆ ನಾನು. ನಾವು ಹೊಲ್ದಾಗ ಕೆಲಸ ಮಾಡೋರು ಈ ನಮೂನಿ ಮಾಡ್ತೇವಿ. ಇನ್ನು ಯಾವಾಗಲೂ ಮನೆಯೊಳಗನ್ನ ಕೆಲಸ ಮಾಡೋರು ಹೊರಗೆ ಬಿಸಿಲಿಗೆ ಹೋದ್ರೆ ಪಾಪ ಅವ್ರ ಗತಿ ಹೆಂಗೆ ಆಕೈತೆ ಅಂತ ನನಗೆ ನಿನ್ನೆ ಇದಾತ. ಅದಕ್ಕೆ ಕೆಲವ್ರಿಗೆ ಬಿಸಿಲು ಅಂದ್ರೆ ಆಗಿ ಬರಂಗಿಲ್ಲ ಅಂತ ಹೇಳಿ ಅಂತಂತಾರಲ್ಲ. ಅಂದ್ರೆ ಕೆಲಸ ಮಾಡ್ಕೊಂಡಿದ್ರೆ ಏನಾಗಂಗಿಲ್ಲ, ಅದು ಸ್ವಲ್ಪ ಕೆಲಸ ಮಾಡೋದು ಬಿಡೋದು ಹಿಂಗೆ ಮಾಡ್ತೇವಲ್ಲ, ಅವಾಗ ನಮ್ಗೆ ಭಾಳ ಬಿಸಿಲು ಅಂತ ಅನಿಸ್ತತಿ. ಈಗ ಸದ್ಯಕ್ಕೆ ಏನಾದರೂ ಹೆಸರು ಕಾಳು ಅದಾವ, ರೊಟ್ಟಿ ಮಾಡ್ಬೇಕಾ? ರೊಟ್ಟಿ ಇಲ್ಲ, ರೊಟ್ಟಿ ಎಲ್ಲ ಖಾಲಿ ಆಗ್ಬಿಟ್ಟಾವ. ಹೆಸರು ಕಾಳು ತೊಳೆದು ಬಿಸಿಲಿಗೆ ಇಟ್ಟಿದ್ನಲ್ಲ, ಹೆಸರು ಮತ್ತು ಕಡಲೆ ಬ್ಯಾಳೆ, ಉದ್ದಿನ ಬ್ಯಾಳೆ ತೊಳೆದು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಆತಂತೇಳಿ, ಉಪ್ಪಿಟ್ಟು ಮಾಡ್ಬೇಕಾದ್ರೆ ಹಾಕಕ್ಕೆ ಬರ್ತೈತೆ ಅಂತೇಳಿ. ಈಗ ಎಲ್ಲದಕ್ಕೂ ಹುಳ ಆಗಬಾರ್ದು ಅಂತೇಳಿ ಪೌಡರ್ ಕುಡ್ಸಿರ್ತಾರಲ್ಲ, ಹಾಗಾಗಿ ನಾನು ಎಲ್ಲನೂ ತೊಳೆದು ಒಣಗಿಸಿ ಆಮ್ಯಾಗ ಡಬ್ಬಿಗೆ ಹಾಕಿಟ್ಕೋತೀನಿ. ಇಲ್ಲಿ ನೋಡಿ, ಈ ಉದ್ದಿನ ಬ್ಯಾಳೆ, ಇವಾಗ ಕಡಲೆ ಬ್ಯಾಳೆ ನಿನ್ನೆ ತೊಳೆದ ಒಣಗಿಸಕ್ಕಂತೇಳಿ ಇಟ್ಟಿದ್ನಿ, ಅಲ್ಲೇ ಹೊರಗೆ ಇಟ್ಟಿದ್ನಿ. ಇದ್ರೊಳಗೆ ನಾವು ತಕೊಳ್ಳೋದೊಂದಿಟ್ಟು ಲೇಟ್ ಆತ ಇಲ್ಲಿದ್ದು. ಕಡ್ಲಿ ಏನು ಕಬ್ಬಿನೊಳಗೆ ಹಾಕಿದ್ವಿಲ್ಲ, ಅವನ್ನ ನೆನೆಸಿ ಒಣಗಿಸಿ ಇಡ್ಬೇಕು. ಈಗ ಬಿಸಿಲಿದ್ದಾಗನ ಬ್ಯಾಳಿ ಮಾಡ್ಕೊಂಡು ಇಟ್ಕೋಬೇಕು. ನೋಡೋಣ ಇವತ್ತು. ನೋಡ್ರಿ, ಅರ್ಜೆಂಟಲ್ಲಿ ಈಗ ನಾವು ಜೀರಾ ರೈಸ್ ಜೊತೆ ಇದು ಚಿತ್ರಾನ್ನ ಮಾಡ್ತೇವಲ್ಲ, ಅದ್ರೊಳಗೆ ಹಾಕಿದ್ರೆ ಮಸ್ತ್ ಆಕೈತಿ ಉದ್ದಿನ ಬೇಳೆ, ಕಡಲೆ ಬೇಳೆ. ಕೆಲವ್ರು ಹಾಕ್ತಾರ, ಇನ್ನು ಕೆಲವ್ರು ಹಾಕಂಗಿಲ್ಲ. ನಾವು ರೇಷನ್ ಅಕ್ಕಿದನ್ನ ಮಾಡ್ತೇವಲ್ಲ, ರೇಷನ್ ಅಕ್ಕಿ ಮಾಡಿದ್ರೆ ಅದಕ್ಕೆ ಹಾಕಿದ್ರೆ ಅಷ್ಟು ರುಚಿ ಬರಂಗಿಲ್ಲ, ಉದುರು ಉದುರಾಗಿರ್ಬೇಕನ್ನ. ಇದಕ್ಕೊಂದು ಡಬ್ಬಿ ಖಾಲಿ ಮಾಡಿಟ್ಟಿದ್ನಿ, ಅಲ್ಲಿ ಅಂತ ಹುಡುಕಿ ಹಾಕಿದೆ. ಇದ ಖಾಲಿ ಐತಿ ನೋಡ್ರಿ, ಇದ್ರೊಳಗೆ ಹಾಕಿರ್ತೀನಿ.
ಯಾವ್ಯಾವ ಖಾಲಿ ಇರ್ತಾವ ಅದ್ರೊಳಗೆ ಹಾಕಿ ಇಟ್ಕೊಳ್ಳೋದು, ಯಾಕಂದ್ರೆ ಯೂಸ್ ಮಾಡಕ್ಕಂತ ತಂದಿರ್ತೇವಲ್ಲ, ಇವಕ್ಕರ ಮ್ಯಾಗಿನ ಹೆಸರು ಬರ್ದಿರಂಗಿಲ್ಲ ಇದಕ್ಕೆ ಯೂಸ್ ಮಾಡಬೇಕು ಅಂತೇಳಿ. ಉಪ್ಪು ಮತ್ತು ಉಪ್ಪಿನಕಾಯಿ ಹಾಕಿಡಕ್ಕೆ ಚಲೋ ಇವ. ಬಟ್ ನಾನು ಚಾ ಪುಡಿನ ಹಾಕಿಡ್ತೇನೆ ಮತ್ತು ಉಪ್ಪು ಚಾ ಪುಡಿ ಇವು ಖಾಲಿ ಆದ ನೀವು ಎರಡು ತೊಳಿಬೇಕು, ಇದನ್ನ ತೊಳ್ಕೊಬೇಕು, ಅದನ್ನ ತೊಳ್ಕೊಬೇಕು. ಎಣ್ಣೆ ಕೈಲೆಲ್ಲ ಹಿಡ್ದಿರ್ತೇವಲ್ಲ, ಹಂಗೆ ಇದನ್ನ ಮಾಡಿದ್ರೆ ಹೋಗಂಗಿಲ್ಲ ಅರ್ಬಿಲೆ. ಹಿಂಗೈತೆ ನೋಡ್ರಿ ಇವತ್ತಿನ ದಿನ. ಸೂರ್ಯದೇವ ಆಲ್ರೆಡಿ ಬಂದ್ಬಿಟ್ಟಾನ. ಭಾಳ ಅಂದ್ರೆ ಭಾಳ ಬಿಸಿಲೈತಿ ಹೊರಗೆ. ಹೊರಗಿನ ಕಿಚನ್ ಭಾಳ ದಿನ ಆತ. ನಿನ್ನೆಲ್ಲ ಮೊನ್ನೆಲ್ಲ ತೊಳೆದ ಸ್ವಚ್ಛ ಮಾಡೇನಲ್ಲಿ ಎಲ್ಲ ಅವು ಖಾರ ಉಪ್ಪು ಎಲ್ಲ ಇಟ್ಟಿರ್ತೇನಲ್ಲ, ಫುಲ್ ಡಸ್ಟ್ ಹಿಡ್ದಿರ್ತಾವ. ಹೆಸರು ಇವು ನಮ್ಮ ಹೊಲ್ದಾಗ ಹಾಕಿದ್ದಿಲ್ಲವ, ಇವು ಇಷ್ಟು ದಿನ ಹುಳ ಆಗಿರ್ಕಿಲ್ಲ, ಈಗ ಹುಳ ಆಗತ್ತಾವ. ಹಂಗಾಗಿ ಅದನ್ನು ಬಿಸಿಲಿಗೆ ಇಟ್ಟಿದ್ನಿ. ಇರುವೆ ಅದ ನೋಡಿದ್ರೊಳಗೆ ಸಣ್ಣನು ಕೆಂಪಿರುವೆ. ಇನ್ನೊಟ್ಟ ಹೊರಗೆ ಹೋಗಿ ಚಟ ಚಟ ಕೇರ್ಕೊಂಬರ್ತೇನೆ. ಕೇರ್ಕೊಂಬಂದು ಹಿಂಗೆ ಕುಕ್ಕರ್ನಾಗ ಇಟ್ಟ ನಮ್ಮ ಮನೆಯವ್ರಿಗೆ ಇನ್ನೂ ಚಾ ಕಾಸಿಲ್ಲ ಪಾಪ, ಆಮ್ಯಾಗ ಬಂದು ಚಾ ಕಾಸ್ತೇನೆ. ಭಾಳ ದಿನದ ನಂತರ ನಮ್ಮ ಔಟ್ಡೋರ್ ಕಿಚನ್ನಾಗ ಅಡುಗೆ ಮಾಡಾಕತ್ತೇನೆ ನೋಡ್ರಿ. ರೊಟ್ಟಿ ಮಾಡ್ಬೇಕಾ? ರೊಟ್ಟಿ ಮಾಡಿ ನೋಡ್ಬೇಕು ಏನೇನು ಆಕೈತಿ ಇವತ್ತಿನ ದಿನ ಪೂರ್ತಿ ಹೆಂಗೆ ಹೋಕ್ಕೈತೆ ಅಂತೇಳಿ. ಹೆಸ್ರು ಕಾಳು ಕುದ್ಸಾಕೇನು ಇಟ್ಟಿದ್ನಲ್ಲ, ಹೆಸ್ರು ಕಾಳನ್ನ ಕುದಿಸ್ಕೊಂಬಂದೇನಿ ಕುಕ್ಕರ್ನಾಗ ಲಘುನ ಆಗಲಿ ಅನ್ನೋದ್ರಿಂದಾಗೆ. ಇದನ್ನು ಮುಚ್ಚಿದ್ದಂದ್ರೆ ಮಳೆ ಬಂದಾಗ ಇವು ಒಲೆ ಮನೆ ಅಲ್ಲ, ಮಳೆಗೆಲ್ಲ ಏನಕ್ಕ ಅಂದ್ರೆ ನೆನೆದು ಮಣ್ಣಿನಲ್ಲ ನೆನೆದೆಲ್ಲ ಹಾಳಾಗಿಬಿಡ್ತಾವ. ಅದು ಸ್ವಲ್ಪ ಅಲ್ಲಿ ಇದಾಗಿತ್ತು, ಮತ್ತು ಅದನ್ನು ಮಣ್ಣು ಹೆಚ್ಚೆಲ್ಲ ಸಾರಿಸ್ಕೊಂಡು ಈಗ ಅಡ್ಗೆ ಮಾಡೋಕೆ ಬಂದೇನಿ. ಅಡ್ಗೆ ಮಾಡ್ತೀನಿ. ನಮ್ಮ ಯಜಮಾನ್ರು ಆಚೆ ಕಡೆ ಹೊಲಕ್ಕೆ ಹೋಗ್ಯಾರ. ಅವ್ರು ಬರ್ಗೋಡ್ದೆ ರೊಟ್ಟಿ ಆಗಂಗಿಲ್ಲ, ಜಳಕ ಆಗೈತಿ. ಜಳಕ ಮಾಡ್ಕೊಂಡು ಬಂದೆ ಈ ಕಡೆ. ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ಪಲ್ಯ ಮಾಡಕ್ಕೆ. ರೊಟ್ಟಿ ಒಂದಿಷ್ಟು ಜಾಸ್ತಿನ ಮಾಡ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ. ಇವತ್ತಿನ ವ್ಲಾಗ, ಇವತ್ತಿನ ರೊಟ್ಟಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ವಿಡಿಯೋ ಶೇರ್ ಮಾಡಿರಿ. ಅವ್ರಿಗೆ ಹಳ್ಳಿ ವ್ಲಾಗ್ ಇಷ್ಟ ಆದ್ರೆ ಅವ್ರು ನೋಡಿ ಸಪೋರ್ಟ್ ಮಾಡ್ತಾರೆ. ನಾನು ಇದನ್ನು ತಂದಿಲ್ಲ, ಈ ಕಡೆ ತಂದಿಲ್ಲ, ತೊಗೊಂಬರ್ತೇನೆ ರೀ. ಇಲ್ಲಿ ಹಿಟ್ಟು ನಾದಕ್ಕೆ ಹೊಡ್ದ ಇದು ಪಲ್ಯ ರೆಡಿ ಆಗ್ಬಿಡ್ತೈತಿ. ಹೆಸರು ಕಾಳಿನ ಪಲ್ಯ, ಜೋಳದ ರೊಟ್ಟಿ ಮಸ್ತ್ ಕಾಂಬಿನೇಷನು. ಇವು ಬಳಿ ದೊಡ್ಡ ಮುಂದಾದವು ಅಂದ್ರೆ ಸಣ್ಣ ಸಣ್ಣ ಹಿಂದಾದವು ಅಂದ್ರೆ ಸರಿಯಾಗಿ ಕುಂದ್ರಂಗಿಲ್ಲ. ಹಿಂಗೆ ಏರ್ಸ್ಕೋತೀವಲ್ಲ, ಸರಿಯಾಗಿ ಕುಂದ್ರಂಗಿಲ್ಲ. ಬರೀ ಬಿಸಿ ಜೋಳದ ರೊಟ್ಟಿ, ಹೆಸರು ಕಾಳಿನ ಪಲ್ಯ, ಅದ್ರ ಜೊತೆ ಮೊಸರು, ಉಪ್ಪಿನಕಾಯಿ, ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ ಇಲ್ಲ, ಅದನ್ನ ಎಣ್ಣೆ ಒಳಗೆ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಉದುರಿಸಿ ಕೊಟ್ರೆ ಏನು ಮಸ್ತ್ ಅಂತೀರಿ ಗೊತ್ತೇನು ರೀ. ಅದನ್ನ ಕಲ್ಪನೆ ಮಾಡ್ಕೊಂಡ್ರೆ ಬಾಯಾಗ ಜೋಳು ಜೋಳು ನೀರು ಬರ್ತಾವೆ. ನಾವು ರೊಟ್ಟಿ ತಿನ್ನೋ ಮಂದಿ, ರೊಟ್ಟಿನ ಬೇಕು ನಮಗೆ. ಅದ್ರೊಳಗೇನೋ ನೀರು ಕುಡ್ದಂಗದ ನೋಡಿ, ಅಥವಾ ಬೋಗಣಿ ಒಳಗೆ ನೀರು ಇದ್ದ ಏನಂತ ಗೊತ್ತಿಲ್ಲ. ಯಾಕಂದ್ರೆ ಎಣ್ಣೆಲ್ಲ ವೇಸ್ಟ್ ಆಕೈತಿ. ಹಂಗಾಗಿ ಉಳ್ಳಾಗಡ್ಡಿ ಹಾಕಿಬಿಟ್ಟೆ ನಾನು, ಜೀರಿಗೆ ಸಾಸಿವೆ ಏನು ಹಾಕಲಿಲ್ಲ. ಕರಿಬೇವು ತೊಗೊಂಡಿದ್ದೀನಿ.
ಇವನ್ನೊಟ್ಟು ಎಲ್ಲ ಡಸ್ಟ್ ಹಿಡಿದು ಬಿಟ್ಟಿರ್ತಾವೆ. ಇದನ್ನಷ್ಟ ವರ್ಷ ಒರೆಸ್ಕೊಂಡೇನಿ. ಇವನ್ನೆಲ್ಲ ಒರೆಸ್ಬೇಕಂತ ಮ್ಯಾಗ ಇಟ್ಟಿದ್ದು ನಮ್ಮ ಮನೆಯವ್ರು ತೆಗೆದು ಮತ್ತು ಕೆಳಗೆ ಇಟ್ಟಾರ. ಹಂಗೆ ಏನೋ ಬ್ಯುಸಿ ಆದ್ನಿ. ಈಗ ಜೀರಿಗೆ ಸಾಸ್ವೆ ಹಾಕಕತ್ತೀನಿ ನೋಡ್ರಿ. ಇವೆಲ್ಲ ಹೆಂಗಿರ್ತಾವೆ ನೋಡ್ರಿ. ಮ್ಯಾಗಷ್ಟೇ, ಒಳಗೆ ಏನೂ ಆಗಿರಂಗಿಲ್ಲ. ಇಲ್ಲೇ ಇಟ್ಟಿರ್ತೇನಲ್ಲ, ಹಂಗಾಗಿ ಮ್ಯಾಗ ಡಸ್ಟ್ ಹಿಡಿದಿರ್ತಾವ. ಹಿಟ್ಟೆಲ್ಲ ನಾದ್ಕೊಂಡು ರೊಟ್ಟಿ ಐತಿ ಮಾಡ್ತೇನೆ ನಾನು. ನನ್ನ ಮತ್ತೆ ಆಮ್ಯಾಗ ಸಿಗ್ತೇನೆ, ರೊಟ್ಟಿ ಆದಿಂದ ಸಿಗ್ತೇನೆ ರೀ. ಇದು ಹೆಟ್ಟಿ ನೀರು ಹಚ್ಚಕ್ಕೆ ನೋಡ್ರಿ. ಅರಿವಿಲ್ದ ಹಂಗೆ ಕೈಲೇನ ಹಚ್ತಾರ, ರೂಢಿ ಅದು. ಇವು ಚಲೋ ನೀರು. ಈಗ ಇವನ್ನೆಲ್ಲ ತೊಳೆದು ಮಾಡಿ ಎಲ್ಲ ನೀರು ತುಂಬಿಸಿ ಇಡ್ತೇನೆ. ನಂಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು, ನಮ್ಮ ಮನೆಯವ್ರಿಗೆ ಕಡಿಮೆ ಬೇಕು. ಯಾವಾಗಲೂ ಪಲ್ಯ ಆಗಲಿ ಸಾರಾಗಲಿ ಏನೋ ನಾವು ತುಪ್ಪ ಖಾಲಿ ಆಗೈತಿದು. ಇದು ಇಂಗಳಕಾಯಿ ನೋಡಿ, ಸರ್ವ ರೋಗಕ್ಕೂ ರಾಮಬಾಣ. ಟೊಮೆಟೊನ ನಾನಿಲ್ಲೇ ಬೇಬಿ ಟೊಮೆಟೊ ಅದಾವಲ್ಲ, ಅವನ್ನ ಹೆಚ್ಚಿಗೆ ರಸ ಅಷ್ಟೇ ತೆಗೆದು ಹಾಕ್ತೀನಿ. ಬೀಜ ಎಲ್ಲ ತೆಗೆದು, ಬೀಜ ಮತ್ತು ಸಿಪ್ಪೆ ತೆಗೆದು ರಸ ಅಷ್ಟೇ ಹಾಕ್ತೀನಿ. ಹಾಗಾಗಿ ಇಲ್ಲೇ ಟೊಮೆಟೊ ಕಟ್ ಮಾಡಿ ಹಾಕಿಲ್ಲ ನಾನು. ಆಮ್ಯಾಗ ಸಿಗ್ತೇನೆ ರೀ. ನಮ್ಮ ಯಜಮಾನ್ರು ನೋಡ್ರಿ ಎಲ್ಲಿ ಕುಂತ್ಕೊಂಡು ಊಟ ಮಾಡಕತ್ತಾರ. ಇಲ್ಲಿ ನಾನು ರೊಟ್ಟಿ ಮಾಡಾಕತ್ತೇನಿ.
ಹಾಂ, ಮೊಸರು ತೊಗೊಂಬರ್ಲಿ. ಫ್ರಿಜ್ನಾಗ ಇಟ್ಟು ತಣ್ಣಗಾಗಿರ್ತೈತೆ ನೋಡಿ. ಜುನು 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 ಅಂತೈತಿ. ಗ್ರೇವಿ ಥರ ಮಾಡಿ ನನ್ನ ಹೆಸರು ಕಾಳಿನ ಪಲ್ಯ, ಇದ್ರಾಗ ಮಾಡಿಲ್ಲ. ಹೋಗಿ ಕೆಲಸ ಮಾಡಿ ಬಂದ್ರೆ ಎಲ್ಲಿಗೆ ಹೋಗಿ ನಿಮ್ಮ ಯಾವ ಥರ ಇದೆ ಸಜ್ಜಿ ಮೇವಿರ ಪಲ್ಯ ಮಸ್ತ್ ಆಗೈತಲ್ಲ. ನಿನಗೆ ಹೆಂಗೆ ಗೊತ್ತನ್ನಲ್ಲ ಮತ್ತು. ಬರೀ ಬಿಸಿ ರೊಟ್ಟಿ ತಿನ್ನೋರು ಅಂತೀರಿ, ಹಿಟ್ಟೆಲ್ಲ ಮುಣಗಿಸ್ಕೊಂಡಿರ್ತೀರಿ. ಇದು ಉದಿಗಳಿಗೆ ಏನೋ ಬಂದಾಗೈತಿ, ಇದು ಯಾಕಂತ ಗೊತ್ತಿಲ್ಲ. ನಂಗೆ ಹೆದರಿಕೆ ಬಂತು, ಒಳಗೆ ಏನಾರ ಹಾವಿನ ಮರಿ ಪಾವಿನ ಮರಿ ಒಳಗೆ ಸೇರ್ಯಾವನಂತ. ತೆಗ್ಯಾಕೆ ಎಷ್ಟು ಇದನ್ನು ಮಾಡಿ ನಾನು, ಬರಲಿಲ್ಲ ಅದು. ಏನೈತೇನೋ ಗೊತ್ತಿಲ್ಲ.
ತೊಂಬತ್ತು.
ರೊಟ್ಟಿ ತೊಗೊಂಬರ್ಲಿ?
ವ್ಯಾಪಾರ ಮಾಡಾಕತ್ತಿಲ್ಲ?
ಹ್ಞೂ, ಇಲ್ಲ.
ಮತ್ತೆ ಜಾಪನ್ ಇತ್ತು ಒಂದು.
ಯಪ್ಪ ಮಾರಾಯ, ತಿನ್ನೋ ರೊಟ್ಟಿನ.
ನಾವು ದಾಪನ ಮಾಡಾಕ್ತಾವಂತಿದ್ರು ಒಂದೇ ತೊಗೊಂಬಂದು.
ತೊಗೊಂಬರ್ಲ ರೊಟ್ಟಿ? ಸಾರನ್ನು ಪಲ್ಯನ ತೊಗೊಂಬರ್ಲಿ?
ನಾವು ಕೊಟ್ಟು ಮಾತಾಡಿ ನೀರು.
ಹ್ಞೂ.
ನಮ್ಮ ನೀರು ಹಾಸ್ಕೊಂಡಾರ ಮತ್ತೆ.
ನಂಗೆ ಅದು ನೆನಪಿಲ್ಲಪ್ಪ.
ಮೊನ್ನೆ ನಮ್ಮ ಇಲೆಕ್ಷನ್ದಾಗ ಇಷ್ಟರು ಹಾಸ್ಕೊಂಡಾರ ಜೋಳಕ್ಕೆ ನೀರು. ಖಾಲಿನೇ ತಾವು ಸರಿಯಾಗ್ತಿದ್ದಿಲ್ಲ.
ಕೋಳಿ ರೊಟ್ಟಿ ಇನ್ನೊಂದು. ಹಾಂ, ಸಜ್ಜಿ ಮೇವಿಗೆ ಅರ್ಧ, ಈ ಕಡೆ ಒಂದು ಮಡಿಗೆ. ಹೊಳಸ್ತೀಯ, ಹೊಳಸ್ಲೆ? ಈಗ ಬಿಟ್ಟಿದ್ದು ಅದಾವ. ಇಲ್ಲ, ಹೊಳಸ್ಬೇಕು. ಅಲ್ಲಿ ಬಿಡ್ಬೇಕು, ಅಲ್ಲರ್ಧ ಅಲ್ಲರ್ಧ. ಹ್ಞೂ, ಆ ಕಡೆ ಹೋಗಿ ಮತ್ತೆ ಅಲ್ಲರ್ಧ ಅಲ್ಲರ್ಧ ಬಿಟ್ಟು ಆ ಕಡೆ ಜಾಸ್ತಿ ಬಿಡ್ಬೇಕು, ಈ ಕಡೆ ಕಡಿಮೆ ಬಿಡ್ಬೇಕು.
ಜಾಸ್ತಿ.
ಹ್ಞೂ.